ಪತ್ರಿಕಾ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಯಾರು ಸದ್ದು ಮಾಡಬೇಡಿ ದಯಮಾಡಿ. ನಿನ್ನೆ ಅಷ್ಟೇ ರಾಜ್ಯದಲ್ಲಿರುವ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಸಾಧನೆಗಳ ಸಮಾವೇಶದ ಹೆಸರಿನಲ್ಲಿ ವಿಜಯನಗರ ಜಿಲ್ಲೆಯ ಹಂಪಿ ಐತಿಹಾಸಿಕ ಸ್ಥಳದಲ್ಲಿ ಸಾಧನೆ ಸಮಾವೇಶ ಅಂತ ಮಾಡಿದ್ದಾರೆ. ನನ್ನ ಪ್ರಕಾರ ಕಾಂಗ್ರೆಸ್ನ ಸಾಧನೆಗಳು 0, 0. ಜನರ ವೇದನೆಗಳ ಸಮಾವೇಶ ಅದಾಗಬೇಕಾಗಿತ್ತು. ಬೆಂಗಳೂರಲ್ಲಿ ರಸ್ತೆಗಳಲ್ಲಿ ಓಡಾಡಲಿಕ್ಕೂ ಕೂಡ ಆಗ್ತಾ ಇಲ್ಲ ಜನರಿಗೆ. ಯಾಕೆಂದರೆ ವಿಪರೀತ ಮಳೆ ಆಗಿದೆ, ರಸ್ತೆಗಳು ಗುಂಡಿ ಬಿದ್ದಿದೆ, ಚರಂಡಿಗಳಲ್ಲಿ ನೀರು ಹೋಗ್ತಿಲ್ಲ, ಶಿಲ್ಟು ತುಂಬಿಕೊಂಡಿದೆ, ಕಸ ತುಂಬಿ ಎಲ್ಲ ಆ ಕೆಟ್ಟ ನೀರು ಮನೆ ಮನೆಗೂ ಪ್ರವೇಶ ಮಾಡ್ತಾ ಇದೆ. 3-4 ಕಡೆ ರಸ್ತೆಗಳಲ್ಲಿ ತುಂಬಿರೋ ಕಾರಣ.